ಸ್ನೇಹಿತರೆ ನಮಸ್ಕಾರ. ಆ ಗ್ರಾಮದ ದಾಸಪ್ಪನಿಗೆ ಕನಸಿನಲ್ಲಿ ಬಂದ ತಿಮ್ಮಪ್ಪ, ನಿನ್ನ ಸಮಸ್ತ ಆಸ್ತಿಯನ್ನ ಮಾರಿ ನನಗೆ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಿಕೊಡು ಎಂದು ಸೂಚಿಸಿದನಂತೆ. ಆ ಕನಸು ಕಂಡ ಭಕ್ತ ತಾನು ದಾಸಪ್ಪ ಆಗಿದ್ದರೂ ಕೂಡ ತನ್ನ ಮೂವತ್ತು ಎಕರೆ ಕೃಷಿ ಭೂಮಿಯನ್ನ ಮಾರಾಟ ಮಾಡಿ ಬೃಹತ್ತಾಕಾರದ ದೇವಾಲಯವನ್ನ ನಿರ್ಮಿಸಿದ್ದಾನೆ. ಇಲ್ಲಿರುವ ವಿಗ್ರಹ ತಿರುಪತಿಯಲ್ಲಿರುವ ಬಾಲಾಜಿ ವಿಗ್ರಹದಷ್ಟೇ ಶಕ್ತಿಶಾಲಿ ಎಂಬುದನ್ನ ಹಲವಾರು ಭಕ್ತರು ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಆ ದೇವಾಲಯ ನಿರ್ಮಿಸಿದ್ದ ಅರ್ಚಕ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
ಸ್ವಾಮಿ ವಿಶ್ವರೂಪದಲ್ಲಿ ಬಂದು ಕನಸಿನ ಮಾರ್ಗದಲ್ಲಿ ನಿನ್ನ ಇಡೀ ಆಸ್ತಿನೇ ಮಾರ್ಬಿಟ್ಟು ನನ್ನ ದೇವಾಲಯ ಕಟ್ಟಪ್ಪ ಅಂತ ಹೇಳಿದ್ರು ಮಹಾನುಭಾವ ಮಹಾವಿಷ್ಣು ಮಾಯಾವಿ. ಆಗ ನಾವು ದಾಸಾನು ದಾಸನಾಗಿ ನಮ್ಮ ಇಡೀ ಆಸ್ತಿನೇ ಮಾರಿ ಭಿಕ್ಷೆ ಯಾತ್ರೆಗೆ ಹೊಂಟ. ನಮ್ಮ ಊರಿನ ಬೆಂಗಳೂರು ಗಿರಿಯಪ್ಪನ ಹತ್ರ ಹೋದ, Saptagiri engineering college, Saptagiri hospital ಅವ್ರ ಹತ್ರ. ಅವರು ಲೇಬರ್ ಎಷ್ಟು ಕೋಟಿನಾರು ಕೊಡ್ತೀನಿ, ದೇವಾಲಯ ಕಟ್ಟು, ನೀನು ಇಡೀ ಆಸ್ತಿನೇ ಮಾರ್ ಬಂದಿದ್ದಿ, ಒಂದಾಸೇನ ಮಗ ದಾಸಪ್ಪನ ಮಗ ಅಂತ ಹೇಳಿದ್ರು. ಅವರು ಅಷ್ಟೇ ಪ್ರೀತಿಯಿಂದ ಕಾಣರು. ಒಂದ್ ಸ್ವಲ್ಪ ಲೇಬರು ಕೊಟ್ಟರು ಅರ್ಧ ಭಾಗ. ಆಮೇಲೆ ಅರ್ಧಕ್ಕೆ ನಮ್ಮ ವಂಶ ಉಳಿಯಲ್ಲ ಕೊಡಲ್ಲ, ಶತಕೋಟಿ ಜನ ಹಿಡ್ದು ಮಾಡು, ನೀನು ಒಬ್ಬರಿಂದ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು.
ಹೌದು, ಕೇಳಿದ್ರಲ್ಲ, ಒಂದು ದೇವಾಲಯವನ್ನ ಏಕ ವ್ಯಕ್ತಿ ಸಂಪೂರ್ಣವಾಗಿ ನಿರ್ಮಿಸಬಾರದು ಎಂದು ಶಾಸ್ತ್ರದಲ್ಲೂ ಕೂಡ ಉಲ್ಲೇಖವಾಗಿದೆ. ಜಾತಿ ಭೇದ, ಬಡವ ಶ್ರೀಮಂತ, ಮೇಲು ಕೀಳು ಎನ್ನದೆ ಪ್ರತಿಯೊಬ್ಬರ ಶ್ರಮದ ಹಣದಿಂದ ದೇವಾಲಯವನ್ನ ನಿರ್ಮಿಸಿದಾಗ ಭಗವಂತ ನಿಜವಾಗ್ಲೂ ಕೂಡ ಆ ದೇವಾಲಯದಲ್ಲಿ ಸಾಕ್ಷಾತ್ಕಾರ ಆಗುತ್ತಾನೆ ಎಂಬುದಕ್ಕೆ ಈ ದೇವಾಲಯ ನಿದರ್ಶನವಾಗಿದೆ. ಇಲ್ಲಿಗೆ ಬರುವ ಸಾವಿರಾರು ಭಕ್ತರು ಒಳಿತು ಕಂಡು ತಮ್ಮ ಕಷ್ಟಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ಈ ವಿಚಾರವಾಗಿ ಅರ್ಚಕರು ಏನ್ ಹೇಳ್ತಾ ಇದ್ದಾರೆ ಈ ಭಿಕ್ಷೆಯ ಬಗ್ಗೆ ಎಂಬುದನ್ನ ಕೇಳೋಣ.
ಶತಕೋಟಿ ಜನ ಭಿಕ್ಷೆ ಯಾತ್ರೆಯಲ್ಲಿ ರಾಜಗೋಪುರ ಯಾವುದು ನಡೆಯಲ್ಲ, ಇವನು ಹುಚ್ಚ ಅಂತ ಹೇಳಿದ್ರು ಭಕ್ತರು, ಶತಕೋಟಿ ಜನ. ಆಮೇಲೆ ನಾವು ಆ ಭಗವಂತನ ಸೇವೆಗೆ ನಿರಂತರ ಭಿಕ್ಷೆ ಯಾತ್ರೆಯಲ್ಲಿ ಹಳ್ಳಹಳ್ಳಿ ಎಲ್ಲೆಲ್ಲೂ ಬಡವರು ಬಗ್ರು ಒಂದೊಂದು ರೂಪಾಯಿ ಕುಣಿಗಲ್ದು, ತುಮಕೂರು, ಮಂಡ್ಯ, ಮೈಸೂರು, ಬೆಂಗಳೂರು ಎಲ್ಲಾ ಕಡೆ ಬೇಡಿ ದೇವ್ರ ಉತ್ಸವ, ಜಾತ್ರೆ, ಅನ್ನದಾನ ಶತಕೋಟಿ ಜನರಿಂದ ನಡ್ಸಪ್ಪ ಅಂತ ಬೇಡಿಕೆ ಮಾಡಿಕೊಂಡು ನಡೆಸ್ತಾ ಇದೀವಿ. ಇಲ್ಲಿ ಯಾರು ಭಕ್ತರು, ವೆಂಕಟೇಶ್ವರನ ಭಕ್ತರು ಅಲ್ಲಿ ಬೆಟ್ಟದ ತರ ಬಂದು ಅರ್ಕೆ ಇಟ್ಕೋತಾರ, ಅರ್ಕೆ ಪಾಸು, ಆ ಅರ್ಕೆ ಕಾಸು, ಉಂಡಿ ಕಾಸು ಯಾವುದೇ ಬಂದ್ರು ಒಂದೊಂದು ರೂಪಾಯಿ ಜಾತ್ರೆ ಅಭಿವೃದ್ಧಿ, ರಾಜಗೋಪುರ, ಗೋವಿಂದರಾಜನ ಗುಡಿ, ಮತ್ತೆ ಆಂಜನೇಯ ಮುಳಬಾಗಿಲು ಆಂಜನೇಯನ ಗುಡಿ ಎಲ್ಲ ಮಾಡ್ತಾ ಇದ್ವಿ. ಭಕ್ತಿ ಉಳ್ಳವರು, ಹಣ ಇರುವಂತರು ಒಂದ್ ಲಕ್ಷ ಐವತ್ ಸಾವಿರ ಹತ್ತು ಸಾವಿರ ನಡ್ಸಪ್ಪ ಅಂತ ಹೊರಗಡೆಯವರೆಲ್ಲ ಕೊಡ್ತಾರೆ. ಬನ್ನಿ ಭಕ್ತ ಮಹರ್ಷಿಯರೇ, ನೀವು ಯಾರು ಹರಕೆ ಇಟ್ಕೋತಿರೋ ಇಲ್ಲಿ ತಿರುಮಲ ವೈಕುಂಠದಲ್ಲಿ ಅಲ್ಲಿ ಬೆಟ್ಟದ ತರನೇ ತುಪ್ಪದ ಆಡ್ಕೊಂಡ್ರು ಅನ್ನದಾನ, ಸ್ವಾಮಿ ಕಾಲಕ್ರಮೇಣ ಛತ್ರಗಳು, ವಸತಿ ಗೃಹ ಎಲ್ಲ ನಡಿಬೇಕು ಅಂತ ಪರಮಾತ್ಮ ಹೇಳ್ತಾ ಇದ್ದಾನೆ ನಮ್ಗೆ ಕನಸ ಮಾರ್ಗದಲ್ಲಿ ವಿಶ್ವರೂಪದಲ್ಲಿ ಬಂದು. ಆಗ ಆ ಕಾರ್ಯಕ್ರಮವನ್ನು ವೀರದಾಸರ ಕುಣಿತ, ತಮಟೆ, ಮಂಗಳವಾದ್ಯ, ಕುದುರೆ ವಾಹನ ಮತ್ತೊಂದು ಎಲ್ಲ ಶತಕೋಟಿ ಜನ ಭಕ್ತರಿಂದ ಈ ತಿರುಮಲ ಪಾಳ್ಯದಲ್ಲಿ ನೆಲೆಸಿರುವ ಸತ್ಯವಂತರು ನಮ್ಮ ತಾತನು ತಾತರು ಉಚ್ಚದಿಂಬ ದಾಸಯ್ಯ, ಹೊನ್ನಿನ ದಾಸಪ್ಪ, ವಜ್ರಗಿರಿ ದಾಸಪ್ಪ, ಚಿನ್ನದಗಿರಿ ದಾಸಪ್ಪ ಅಂತ ಶತಕೋಟಿ ಜನ ಈ ಭೂಮಿ ಹುಟ್ಟಾಗಿಂದ ದಾಸರು ಹರಕೆ ಇಟ್ಟು ಪಾಸ್ ಆಗಿದೆ. ಈಗಲೂ ಶತಕೋಟಿ ಜನ ಬಂದು ಹರಕೆ ಪಾಸ್ ಮಾಡದೆ ಅಲ್ಲಿ ತರ ಜನ ಸಾಗರ ಹರಿದು ಬಿಟ್ರೆ ಅಲ್ಲಿ ತರನೇ ಭಕ್ತ ಸಾಗರದಿಂದ ಜನರಿಂದ ಒಂದನೇ ವೈಕುಂಠ ಮಾಡಿ ಚಿನ್ನಾಭರಣ, ವಜ್ರಾಭರಣ, ಬಂಗಾರದ ರಥ ಎಲ್ಲವನ್ನೂ ನಡೆಸಬೇಕೆಂದು ಕಾಲಕ್ರಮೇಣ ನಾವು ಕಳಕಳಿಯಿಂದ ಶತಕೋಟಿ ಜನ ಭಕ್ತರಲ್ಲಿ ಬೇಡಿಕೊಳ್ಳುತ್ತೇವೆ.
ಕೇಳಿದ್ರಲ್ಲ ಸ್ನೇಹಿತರೆ, ಈ ದೇವಾಲಯ ಇರುವುದು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಅಮೃತೂರು ಹೋಬಳಿಯ ಕೊರಟಿ ವನ್ಮಾಚನಹಳ್ಳಿ ವ್ಯಾಪ್ತಿಯ ತಿರುಮಲ ಪಾಳ್ಯದಲ್ಲಿ. ನೀವು ಹುಲಿಯೂರ್ದುರ್ಗದಿಂದ ಅಮೃತೂರ್ಗೆ ಹೋಗುವ ಮಾರ್ಗ ಮಧ್ಯೆ ಈ ದೇವಾಲಯ ನಿಮ್ಮನ್ನು ಆಕರ್ಷಕವಾಗಿ ಕಾಣಿಸಲಿದೆ. ದಯವಿಟ್ಟು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ.
ಭಿಕ್ಷಾ ಬೇಡಿ ಜೋಳಿಗೆ ಹಾಕೊಂಡ್ರೇನೆ ಆ ಭಗವಂತಿಗೆ ಬಹಳ ಪ್ರೀತಿ. ಆ ಭಿಕ್ಷೆ ಬೇಡೋರ್ ಕಂಡ್ರೆ ಆ ಜೋಳಿಗೆ ಒಳಗಡೆ ತಿರುಪತಿ ತಿಮ್ಮಪ್ಪನೂ ಇರ್ತಾನೆ, ಮಲೆ ಮಹದೇಶ್ವರಪ್ಪನೂ ಇರ್ತಾನೆ, ತ್ರಿಮೂರ್ತಿಗಳು ಇರ್ತಾರೆ ಅನ್ನುವಂಥ ಸತ್ಯ. ಜೋಳಿಗೆಲ್ಲೇ ಅಡ್ಗಿರೋದು. ಎಂತ ಎಂತ ಚಿನ್ನ ಬೆಳ್ಳಿ ಮಡಗಿರುವಂತ ಜಾಗದಲ್ಲಿ ಭಗವಂತ ನಿಲ್ಲಕ್ಕಿಲ್ಲ. ಇದೆಲ್ಲ ಸುಳ್ಳು. ಜೋಳಿಗೆ ಹಾಕೊಳ್ಳೋದು
ಅಷ್ಟ್ ನೂರ್ ಎಕರೆ ಭೂಮಿ ಇದ್ರು ಅವ್ರ ಭಿಕ್ಷೆ ಬೇಡೋದ್ ತಪ್ಪಲ್ಲ ಇವತ್ತು.
ಇಲ್ಲ, ಅವರು ಬೇಡ ಬೇಡದ್ ಬಿಡಂಗಿಲ್ಲ. ಜೋಳಿಗೆ ಆ ತ್ರಿಮೂರ್ತಿಗಳೇ ಮೂರ್ ಜನನು ಮೂರ್ ಜೋಳಿಗೆ ಹಾಕೊಂಡವ್ರೆ. ಆದ್ರಿಂದ ಅವರು ಜೋಳಿಗೆಯಲ್ಲಿ ಭಿಕ್ಷಾ ಬೇಡ ಜನಕ್ಕನ್ನ.
ಬನ್ನಿ ಭಕ್ತ ಮಹರ್ಷಿಯರೇ, ಮರೆತು ಮಲಗಬೇಡಿ, ನಿರಾಸರಾಗಬೇಡಿ. ನಿಮ್ಮೆಲ್ಲರಿಗೊಂದು ಇಲ್ಲಿ ತಿರುಮಲ ಪಾಳ್ಯ ವೈಕುಂಠಧಾಮ, ಕೊರಟಿ ವನಮಾಚನಹಳ್ಳಿ ಹತ್ತಿರ, ಅಮೃತೂರು ಹೋಬಳಿ, ಕುಣಿಗಲ್ ತಾಲೂಕು.
ಸ್ನೇಹಿತರೆ, ಕೇಳಿದ್ರಲ್ಲ, ಯಾವ ಸಮಸ್ಯೆಗಳು ಯಾವ ಜಾಗದಲ್ಲಿ ಬಗೆಹರಿಯುತ್ತದೆ ಎಂಬುದನ್ನ ಬಲ್ಲವನು ಭಗವಂತ ಮಾತ್ರ. ನೀವು ಕೂಡ ಆ ವಿಷ್ಣುವಿನ ಆರಾಧಕರಾಗಿದ್ದಾರೆ. ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ. ನಂಬಿಕೆ ಎಂಬುದು ಕೆಲವು ಸ್ಥಳದಲ್ಲಿ ಜೀವಂತವಾಗಿದೆ. ನಿಮ್ಮ ನಂಬಿಕೆಯಿಂದ ಆ ದೇವರನ್ನು ಪ್ರಾರ್ಥಿಸಿದಾಗ ಭಗವಂತ ನಿಮಗೆ ಒಳಿತು ಮಾಡುವುದು. ನಂಬಿಕೆಯಿಂದ ಆ ಕ್ಷೇತ್ರಕ್ಕೆ ಒಂದು ಬಾರಿ ಭೇಟಿ ನೀಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.